ಅಲ್ಲ ಅವನ ಯಾಕನೆ ಬಂದಿದ್ದ ಜಗಳಕ್ಕೆ ಸರಿ ಕಂದ್ ಬಿಡು. ಕ್ಯಾತ್ಲೆ ತಕ ಬಂದ ಕಿತ್ತೊಂದ ನನ್ನ ಮಗ. ಅಲ್ಲ ನಾನು ಬಂದ್ರು ಬಾವ ಕುತ್ಕೊಂಡ್ರು ಬಾವ ಊಟ ಮಾಡ್ರು ಬಾವ ಅಂತ ನಾನು ಒಳ್ಳೆ ಮಾತಾಡ್ ಮಾತಾಡ್ತಾ ಇದ್ರೆ ಅಂತೆ ಬಡೇದ ಇಂತೆ ಬಡೇದ ಅನ್ಕೊಂಡು ನಿನ್ನ ಮೈದನ್ಗೆ ಏನು ಉಗಿತಾ ಕುಂತಾನೆ. ಏನು ಅವನೇ ಸರಿ ಅವ್ನ ಜನ್ಮಕ್ಕೆ ಬೆಂಕಿ ಏಕ
ಸರಿಯಾಗಿ ಇಳಿಸ್ಬೇಕಾಗಿತ್ತು ಕಂಡ್ಬಿಟ್ಟವ ಅವ್ನು ಕುಟ್ಟೆ. ಅಲ್ಲ ಹಿಂಗೇನ್ ಬುದ್ಧಿ ಇಲ್ವಾ ಅದೇ ಕಂಗಡನು?
ನಮ್ಮ ಅವನುವೇ ಅವ್ರ ಅಪ್ಪನು ಅಣ್ಣ ತಮ್ಮದಿರು ಸರಿಯಾ?
ಹ್ಞೂ ಹ್ಞೂ.
ಅವ್ರ ಅಪ್ಪ ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವಂತೆ ಅವ್ವ ಅಪ್ಪನ. ಅದಕ್ಕೆ ನಮ್ಮ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊತಿದ್ರಲ್ಲ, ಇವ್ರಿಗೆ ಅಪ್ಪಲ್ಗೆ ಅಂತ ಅರ್ಧ ಎಕರೆ ಬಿಟ್ಟಿದ್ರಂತೆ. ಆ, ಮಾಮೂಲಿ ಅವ್ರಿಗೊಂದು ನಾಲ್ಕು ಎಕರೆ ಸೇರ್ಕೊಂಡವೆ, ನಮಗೆ ನಾಲ್ಕೂವರೆ ಎಕರೆ ಸೇರ್ಕೊಂಡವೆ ಕಂದ್ಬಿಟ್ಟೆಮ್ಮ.
ಹಾಂ.
ಅರ್ಧ ಎಕರೆ ಜಾಸ್ತಿ ಸೇರ್ಕೊಂಡದಲ್ಲ ನಮಗೆ, ಅದನ್ನ ಸುಮ್ಮನಿದ್ರು ಆಗ್ಲಿಂದನೂ. ಈಗ ಏನು ಜಮೀನು ರೇಟ್ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಹಂಗೆ ಕ್ಯಾಣ ಕಿತ್ತು ಉತ್ರ್ಕೊಂಡು ಜಾಗ ತಕ ಬಂದವನೆ ಕೊಡ್ಲಿ ಅನ್ಬಿಟ್ಟು ಈಗ ಕೊಡಕ್ಕದ.
ಅಲ್ಲಕಂದ್ ಬಿತ್ತೇವ ಅವತ್ತಿಂದ ಎಲ್ಲಿ ಹೋಗಿದ್ರು? ಆಗ್ಲೇ ಅಂಜುಸ್ಕೋಬೇಕಾಗಿತ್ತಪ್ಪ ಅವ್ರ ಅಪ್ಪ ಅವರು ಇದ್ದಾಗ್ಲೇ. ಈಗ ಬಂದ್ಬಿಟ್ಟು ಈಗ ಕೊಟ್ಟಾರಂತ. ಸರಿ ಬುಡಿ, ಅವ್ರ ಯಾಕೆ ಮಾಡಿದ್ರೆ ಅವ್ರಿಗೆ ಸೇರ್ಕತಿತ್ತಿಲ್ವಾ ಅಕ್ಬಲ್ ಜಾಸ್ತಿ ಚೆನ್ನಾಗಿ ಇವತ್ತು ರೈಟ್ ಆಗ್ಬಿಟ್ಟದೆ ಅಂದ್ಬಿಟ್ಟು ಈಗ ಕೊಡಕ್ಕದ. ಓ ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಬುಡಿ ಅವ್ರುವೆ, ಒಳ್ಳೆ ಜನಗಳೇ ಕಣ. ಓ ಮಾತಾಡ್ತಿದ್ದಿಲ್ಲ ಅಂತಿದ್ರಲ್ಲ?
ಎಲ್ಲಿ ಮಾತಾಡ್ತಿದ್ದಿಲ್ಲ, ಆಲೆ ಸುಮಾರು ವರ್ಷ ಆಗಿತ್ತಾವ ಮಾತ್ಬಿಟ್ಟು ಯಾವ್ಯಾವ್ದೋ ಹಿಂಗೆ ಹೊಲ್ದ ವಿಚಾರಕ್ಕೆ ಅಕ್ಕಪಕ್ಕದಲ್ಲಿ ದನ ಮೇಸರು ಅದು ಇದು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಾಗಕ್ಕೆ ಕಾಲ್ ಕೆರ್ಕೊಂಡ್ ಬರ್ತಿದ್ದವನು. ಆಗ್ಲಿಂದ ನಾವು ಮಾತು ಅವರು ನಾವು ಮದುವೆ ಮಾಡಿದ್ರು ಅವ್ರ ಹಿರಿ ಮಗಳ, ಆಗ ನಮ್ಮನ್ನ ಕರೀನಿಲ್ಲ. ನಮ್ಮ ಕರೀನಿಲ್ಲ ಅಂದ್ಬಿಟ್ಟು ಇನ್ನು ನಾವು ಸುಬ್ಬನಿಗೂ ಕರೀನಿಲ್ಲ, ಯಾಸದಿಗೂ ಕರೀನಿಲ್ಲ. ಅವ್ರ ಪಡ್ಗ ಅವ್ರು, ನಮ್ಮ ಪಡ್ಗ ನಾವು. ಆ, ನಾವು ಅವ್ರು ನಮಗೂ ಕಲೆಕ್ಷನ್ ಇತ್ತಿತ್ತಿಲ್ಲ. ಈಗ ಈಗ ಅರ್ಧ ಎಕರೆ ಇತ್ತಲ್ಲ ನಮ್ಮ ತವದಲ್ಲ ಅಂದ್ಬಿಟ್ಟು ಕಾಲು ಕೆರ್ಕೊಂಡು ನಿಮ್ಮ ಬೀಗರಲ್ಲಿ ನೋಡಿದ್ರೆ ಅಲ್ಲಿ ತೇವ್ರಿ ಮೇಲೆ ಇಟ್ಕೊಂಡು ಮೇಯ್ಸಿದಾರಂತೆ. ಹೊಸ ಬಿಟ್ಬಿಟ್ಟು ಅಲ್ದಲ್ಲೆಲ್ಲ ತಣ್ಣೆ ಒಮ್ಮೆಲೆ ಮೇಯ್ಸ್ಕೊಂಡವ್ನೆ ಅನ್ಕೊಂಡು ಜಾಗಕ್ಕೆ ಬಂದವನಲ್ಲ ಇವನು. ಇವನು ಈ ಬುದ್ಧಿ ಕಲಿಯೋದು ಇವನು ಸಣ್ಣ ನನ್ನ ಮಗ ಬಂದ್ಬಿಟ್ಟು ಅಂತ ಬಡ್ಡಿದ ಇಂತ ಬಡ್ಡಿದ ಎತ್ತಿ ಮುಂದೆ ಬಿಟ್ಟು ನಿಂತವನೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಕುಂತವನೆ. ಕತ್ಲು ಪಟ್ಟಿ ಹಿಡ್ಕೊಂಡು ಬುಡದ ಅನ್ಕೊಂಡೆ, ಕತ್ಲು ಪಟ್ಟಿ ಹಿಡ್ಕೊಂಡೆ. ಅಷ್ಟೊತ್ತಿಗೆ ಇವರು ಸುಮ್ ಬಿಟ್ಟುಳ್ಳೆ ಬಿಟ್ಟುಳ್ಳೆ ಅಂದ್ರು. ಅಲ್ಲ ಕರಕ ಹಂಗ ಮಾತಾಡೋದನು. ಅಯ್ಯೋ ಆರೆ ನಿನ್ನ ಹೆಸ್ರಲ್ಲಿ ಆಗದೆ ಸುಮ್ಕಿರ್ನಿ ಮಗ, ಆರೆ ನಿನ್ನ ಹೆಸ್ರಲ್ಲಿ ಆಗದೆ ಇನ್ನೇನು ಮಾಡ್ಕೊಳಕ್ಕಾದದವ್ರು, ಇನ್ನೇನು ಮಾಡ್ಕೊಳಕ್ಕಾದದ್ನೇ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಅವ್ರು ಈಗ ಏನು ಮಾಡ್ಕೊಳಕ್ಕಾಗಿಲ್ಲ, ಸುಮ್ನಿರಿಗ ನೀನು ತಲೆಗೆಡ್ಸ್ಕೊಬೇಡ.
ಆಲೆ ನಿಮ್ಮ ಹೆಸರು ಖಾತೆ ಬಿತ್ತೇವ, ಈಗೇನ್ ಮಾಡ್ಕೊಳಕ್ಕಾಗದವ್ರು? ದೊಡ್ಡ ಬಿಗ್ರಿ ಹೇಳಂಗೆ ಏನು ಮಾಡ್ಕೊಳಕ್ಕಾಗಿಲ್ಲ ಕಣ, ಸುಮ್ಕಿರಿ. ನೀವೇ ತಲೆಗೆಸ್ಕೊಂಡಿರಿ.
ಅದಕ್ಕೆ ಯಾಕ ಈಗ ಸುಬ್ನ ಹೆಸ್ರು ಖಾತೆ ಮಾಡ್ಸ್ಕೊಬಿಡ್ಲಿ ಬಿಡು, ನಾಲ್ಕು ತಲೆ ಆಯ್ತದೆ.
ಅಯ್ಯೋ ಬೇಡ ಸುಮ್ಕಿರಿ ಬಿತ್ತಮ್ಮ, ನೀವು ಇರಗಂಟೆ ಇರ್ಲಿ ಸುಮ್ಕಿರಿ, ಇನ್ಯಾರಿಗೂ ಹೋಯ್ತಿತ್ತು?
ಇಲ್ಲಕ್ಕ ಸುಮ್ಕಿರಿ ಹಂಗೆ ಮಾಡ್ಲಿ, ಬರ್ದು ಬಿಡ್ನೆ ಮಗ, ಬರೀ ಸುಬ್ನ ಹೆಸ್ರಿಗೆ. ಅಯ್ಯೋ ನಾನು ಹಾಸ್ಪಿಟ್ಲಿಗೆ ಹೋಗಿ ಮುಂದಾಗಿ ಹೇಳಿ ಮಕ್ಕ, ನಾನು ಬರ್ದು ಬಿಡ್ತೀನಿ ನನ್ನ ಮಗನಿಗೆ. ನನ್ನ ಮಗನಿಗೆ ಏನೂ ಮಾಡಿಲ್ಲ, ನಾಳೆ ದಿವಸಕ್ಕೂ ಅವನ ಹೆಸರಲ್ಲಿ ಒಂದು ಕುಂಟೆ ಆಸ್ತಿ ಇಲ್ಲ, ಅದು ಯಾಕೆ ಬೇಕು? ನಾನು ಸಾಯಕ್ಕಿಂತ ಮುಂಚೆಗೆ ನನ್ನ ಮಗನ ತೋರಿಸ್ಬಿಡ್ತೀನಿ ನಾನು. ಇನ್ನೇನು ಬಿತ್ತೇಮ್ಮ?
ಅಯ್ಯೋ ಸುಮ್ನಿರಿ ಬೇಡ ಕತೆ, ಏನು ಏನ್ ಮಾಡಕ್ಕೆ? ಆಮೇಲೆ ಬೇಕಾದ್ರೆ ನೀವು ಇರಗಂಟೆ ನಿಮ್ಮ ಹೆಸರು ಇರ್ಲಿ. ನೀವು ಸಾರ್ತಂತ ಕಾಲಕ್ಕೆ ಇನ್ಯಾರಿಗೂ ಓದೋದು ಅವ್ರಿಗೆ ಹೋಯ್ತ ಸುಮ್ಕಿರಿ ನೀವು. ಅಯ್ಯೋ ಇನ್ಯಾರು ಇನ್ಯಾರು ಏನು ಎಸದಿ ಬಂದು ತಕೊಬಿಡ್ತಿದ್ಲ ಇರೋ ನಮ್ಮ ಮಗ ಇನ್ಯಾರಿಗೂ ಹೋಯ್ತಿತ್ತು ಸುಮ್ಕಿರಿ ಬಿತ್ತಮ್ಮ.
ಇಲ್ಲ ಇಲ್ಲ, ಇವತ್ತು ನಮ್ಮ ಬಾವ ನಮ್ಮ ಕೂಡಲೇ ಜಗಳಕ್ಕೆ ಬಂದಾನೆ. ನಾಳೆ ದಿವಸಕ್ಕೆ ನಾನು ಪೋ- ಪೋತಿ ಕತೆ ಮಾಡಿಸ್ಕೊಳಕ್ಕೆ ನನ್ನ ಮಗ ಪರದಾಡೋದು ಬೇಡ, ನಾನು ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ದುಡ್ಡಿಲ್ವಾ, ಅದನ್ನ ನನ್ನ ಹೆಸರಲ್ಲೇ ಮಡಗಿರ್ತೀನಿ. ಬಡ್ಡಿ ದುಡ್ಡಲ್ಲಿ ಭಾಗ ಮಾಡ್ಕೊ ಹೋಗದ ಹೆಂಗೋ. ಆ ಆಸ್ತಿ ಮಾತ್ರ ಆ, ನಿಮ್ಮ ಅಳಿ ಮೈನ ಹೆಸ್ರು ಮಾಡ್ಬಿಡ್ತೀನಿ, ರೆಡಿ ಮಾಡಿಸ್ಲಾ ಅಂತ ಸು ಇವ್ನಿಗೆ ಹೇಳ್ಬೇಕು ಮಾದೇವನ್ಗೆ. ಅವ್ನಿಗೆ ಅವತ್ತು ಹಂಗಂದೆ ಕಿವಿ ಮೇಕೆ ಹಾಕೊಳ್ಳಲ್ಲ.
ಸುಮ್ಮನಿರು ಸುಮ್ಮನಿರು, ಯಾವ ಆಸ್ತಿ ಏನು ಅಂತಾನೆ ಬೇಜಾರು ಮಾಡ್ಕೊತಾನೆ. ಇದ್ದಾಗಲೇ ಬರ್ಸ್ಕೋಬೇಕಲ್ಲ ಅಂದ್ಬಿಟ್ಟು ಅವ ಇದ ಬೇಜಾರು ಮಾಡ್ಕೊತದ ನನ್ನ ಮಗ. ಅದಕ್ಕೆ ನಾನೇ ಹೇಳ್ಬಿಟ್ಟು ಯಾರ ಕೈಲಾರೆ ರೆಡಿ ಮಾಡಿಸ್ತೀನಿ. ಅವ್ನು ಮಾಡ್ಸಕ್ಕಿಲ್ಲ ಅವನು ಮಾದೇವ, ಅವನು ಯಾಕೋ ಕಿವಿ ಕೊಡ್ತಿಲ್ಲ ವಿಷಯಕ್ಕೆ.
ಅಯ್ಯೋ ಏನಾರ ಅನ್ಕೋತೀರಿ ಅಂತ ಇದ್ದಾಗಲೇ ನಮ್ಮ ಅಜ್ಜಿ ಇದ್ದಾಗಲೇ ಬರ್ಸ್ಕೋಬೇಕಲ್ಲ ಅಂತ. ಅವನು ವಿದ್ಯಾವಂತ ಅಲ್ವಾ, ತಿಳ್ವಳ್ಕಸ್ತ ಅಲ್ವಾ? ಏನು ಇವನ ವಿದ್ಯಾವಂತ ಬುದ್ಧಿವಂತ ಓದಿರೋನು. ಮೂಡಾತ್ಮರಾದ್ರೆ ಏನು ಗೊತ್ತಾಗಕ್ಕಿಲ್ಲ. ಅವನು ಹಿಂದು ಮುಂದೆ ಯತ್ನೆ ಮಾಡ್ತಾನೆ, ಯಾರೇನು ಎಂತು ಏನು ಅನ್ಕೊಂಡವ್ರು ಬಿಟ್ಟರು ಅನ್ನೋದೆಲ್ಲ ಗೊತ್ತಾಯ್ಕಿಲ್ವ ಅವನಿಗೆ. ಅದಕ್ಕೆ ಹಂಗೆ ಬೇಡ ಸುಮ್ಕಿರಿ ಬಿಟ್ಟವ. ಅಯ್ಯೋ ಯಾವ ಆಸ್ತಿ ಬದುಕಾಟ, ಸುಮ್ಮನಿರಿ, ಇರಾಗಟ ಚೆನ್ನಾಗಿರ್ಬೇಕು ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ ಬಿತ್ತಮ್ಮ. ಸತ್ತಾಗೇನು ಮೈ ಮ್ಯಾಕ್ ಹಾಕೊಂಡು ಹೋಗಿಲ್ಲ. ಪ್ರೀತಿ ವಿಶ್ವಾಸ ನೀಯತ್ತಾಗಿರೋದು ಕಲಿಬೇಕು. ಇವತ್ತು ನಿಮ್ಮ ಕಲ್ ತರ್ಸ್ಕೊಂಡ್ ತಿನ್ಬಿಟ್ಟು ಮಾಡಿಲ್ಲ ಮಟ್ಟಿಲ್ಲ ಅಂದರೆ ದೇವ್ರು ಒಳ್ಳೇದು ಮಾಡೋಣ. ಆವತ್ತೆಲ್ಲ ನಾನು ಹೇಳೋದೊಂದು, ಇವತ್ತು ಅವರು ನನ್ನ ಅಳಿಮೈಯೇ ಅಲ್ಲಿ ನನ್ನ ಮಗಳೇ ಅಲ್ಲಿ ಇವತ್ತು ಓಟು ಹೋಟ್ಲು ದುಡ್ಡು ಸಂಪಾದನೆ ಮಾಡ್ತಾ ಇರ್ಬೋದು. ನೀವು ಆವತ್ತಿಂದನೂ ನೀವು ಕೈ ಹಿಡಿ ಅಂದ್ರೆ ಎಲ್ಲಿ ಬತ್ತಿತ್ತು? ಹಾಂ, ಮನೆ ಭಾಗ ಮಾಡ್ಕೊಂಡು ಎಷ್ಟೋ ಮಾಡ್ಕೊಂಡು ಹೋದ್ರಿ ಬಡ್ಡಿ ದುಡ್ಡಲ್ಲಿ, ಅವೆಲ್ಲ ಮರೆಯಕ್ಕಾಗದ. ಇವತ್ತು ನಾ ಕಾಸು ನೋಡ್ತಾವ್ರೆ ಅಂದ್ಬಿಟ್ಟು ನನ್ನ ಮಗಳು ಅದನ್ನೇ ಮಾತಾಡ್ತಾಳೆ, ಹಾಗೆಲ್ಲ ಮಾಡಿಲ್ವನ ಮತ್ತೆ ಅಂದ್ಬಿಟ್ಟು ಅದನ್ನೇ ಮಾತಾಡ್ತಾಳೆ ನನ್ನ ಮಗಳು. ಸುಮ್ಮನಿರಿ, ನೀವು ಬರ್ಕೊಂಡಿಲ್ಲ ಬಿಟ್ನಿಲ್ಲ ಅಂತ ಏನಂತೀರ? ಇರಾಗಂಟ ನಿಮ್ಮ ಹೆಸರಲ್ಲಿ ಇರಲಿ ಸುಮ್ಕಿರಿ ಬಿತ್ತೇಮ. ಏನು ಯಾರು ಸತ್ತಾಗ ಓದ್ಕೊ ಹೋಯ್ಕಿಲ್ಲ.
ಇಲ್ಲಕ್ಕ ಸುಮ್ಕಿರಿ ಬಿತ್ತಮ್ಮ, ನನಗೆ ನೆಮ್ಮದಿ ಆಗ್ಬೇಡ್ದ, ನನಗೆ ನೆಮ್ಮದಿ ಆಗ್ಬೇಕು ಅಕ್ಕ ಸುಮ್ಕಿರಿ, ನನಗೆ ನೆಮ್ಮದಿ ಆಗ್ಬೇಕು, ನನಗೆ ನೆಮ್ಮದಿ ಆಗ್ಬೇಕು ಕಣ್ ಸುಮ್ಕಿರಿ ಬಿತ್ತಮ್ಮ. ಇವನು ಇವತ್ತೆಯ ಬಂದ ನೋಡಿ, ತಂದು ಸರ್ವೆ ಕಟ್ತೀನಿ, ಆಳಸ್ಬಿಡ್ತೀನಿ, ಮಧ್ಯೆ ಕಲ್ಲು ನೆಡ್ತೀನಿ ಅನ್ಕೊಂಡು ಇವತ್ತು ತೀಟೆ ಜಗಳ ತೆಗಿತಾವನೆ. ನಾಳೆ ದಿವಸಕ್ಕೆ ನನ್ನ ಮಗನ ಕೊಟ್ಟು ನಿಂತ್ಕೊಂಡ್ರೆ ಏನು ಕತಿ? ಬೇಡ, ಅದು ಯಾವ ಹಣೆ ಬರಂದರು ನಾನು ಮಾಡಿಸ್ಬಿಡ್ತೀನಿ, ನನ್ನ ಮಗನ ಹೆಸ್ರು ಬರೆದು ಬಿಡ್ತೀನಿ. ಅದೇನಾದ್ರು ಹಾಗೆ ಬಿಡ್ಲಿ, ನೋಡೋಕ್ಕಾಯ್ತದೆ. ಅದು ಮಾಡಿಸ್ನೆ ಮಗ, ಮಾಡಿಸು. ಅವನ ಹೆಸ್ರಲ್ಲಿ ಒಂದು ಕುಂಟೆನೂ ಇಲ್ಲ ಪಾಪ. ಈಗ ನೀನೇನು ಒತ್ಕೊ ಹೋಯ್ತಿದ, ಮನೆಗಳೆಲ್ಲ ನಿನ್ನ ಹೆಸ್ರಲ್ಲಿ ಇರ್ತವೆ, ಆಸ್ತಿ ಅವನ ಹೆಸ್ರಲ್ಲಿ ಇರ್ಲಂತೆ. ನನಗೂ ಯಾಕ ಇವತ್ತಿನ ಕಾಲದಲ್ಲಿ ಈಗಿದ್ದವ್ರು ಆಗಿರಕ್ಕಿಲ್ಲ, ಇನ್ನುಗಳಿಗೆ ಈ ಕುಂತ್ ಕುಂತಿರ್ತವೆ ಪ್ರಾಣ ಹೋಯ್ತದೆ. ಅದಕ್ಕೆ ಸುಮ್ಮನೆ ನನ್ನ ಮಗನಿಗೆ ನೋಡಿ ಏನಿಲ್ಲ ಅಂತಿಲ್ಲ, ಹೊಲ್ತವಿನ ಬರ್ತೀನಿ ಅಂದ್ಬಿಟ್ಟು ಕೂಟ್ರಲ್ಲಿ ಹತ್ಬಿಟ್ಟು ನನ್ನ ಮುರ್ಕೊಂಡು ಕುಂತಿದ್ದೆ ನಾನು. ಆಗ್ಲೂ ಹೆಚ್ಚು ಕಮ್ಮಿ ಐದು ಲಕ್ಷ ಕಂಟ್ಲು ಖರ್ಚು ಮಾಡೋದು ನನ್ನ ಮಗ ಮಾದೇವ. ಒಂದು ರೂಪಾಯಿನ ಎಷ್ಟಲ ಅಂದ್ರೂ ಹೇಳೋಲ್ಲ. ಕೊಡೋದ ತೆಗೆದು ಅವ್ರ ಮಾವನ್ಗೆ ತವಿಸ್ಕೊಂಡಿದ್ನೋ ಇಲ್ಲ ಇವನೇ ಖರ್ಚು ಮಾಡಿದನೋ ಏನು ಮಾಡಿದಿ ಹೇಳ ಮಗ ಕೊಡೋದ ಅಂದರೆ ನಿನಗೆ ಯಾಕೆ ನಿನಗೆ ಯಾಕೆ ಸುಮ್ಕಿರು ಸುಮ್ಕಿರು ಅನ್ಕೊಂಡು ಬಾಯಿನೇ ಮುಚ್ಚಿಸ್ಬಿಟ್ಟ. ಒಂದು ರೂಪಾಯಿನೂ ನಾನು ತವಿಸ್ಕೊಂಡಿಲ್ಲ ಕಣ್ಬಿತ್ತೇಮ. ಎಲ್ಲಿ ಬಂದದು ಅವನಿಗೆ? ಏನು ದುಡ್ಡು ಅಂದ್ರೆ ಏನು ಮರದಿಂದ ಉದ್ರದ ಹೇಳಿ. ಇವತ್ತು ಅದನ್ನೂ ಹಂಗೆ ಅದನ್ನು ಈಗ ಇವು ಆಸ್ತಿ ಪಾಸ್ತಿ ಅವ್ರ ಹೆಸ್ರಿಗೆ ಅವ್ರ ಅಪ್ಪನ ಹೆಸ್ರು ಮಾಡಿದ್ರೆ ನಾಳೆ ದಿವಸಕ್ಕೆ ನೀವು ತಿನ್ಕೋಬೋದಾನ? ಅವನು ಮೊಮ್ಮಕ್ಳು ಅವ್ನ ಮಕ್ಳ ಹೆಸ್ರಿಗೆ ಬರ್ಕತ್ತಾನೆ. ನಾನು ನನ್ನ ಮಗನ ಕೊಡೋದು, ಅವನು ಅವ್ನ ಮಕ್ಳಿಗೆ ಕೊಟ್ಕೊಳಕ್ಕೆ ಗೊತ್ತು. ಅದಕ್ಕೆ ಏನಾರೇ ಅಲ್ಲಿ ನನಗೆ ಯಾಕೋ ಮನ್ಸು ಸಮಾಧಾನನೇ ಇಲ್ಲ. ಆಫೀಸನ್ಗೆ ಹೋಗಿನ ಮುಂದಾಗ್ಲೂ ನಾನು ಹಂಗೆ ಅಂದೆ. ಆ ಮುಂಡೆ ತೊಡಗಲ್ ಮುಂಡೆ ಮೇಲಿಂದ ಕೇಸು ಪಾಸು ಅಂತ ಹಾಕ ಬಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಆ ಗುಟ್ನಲ್ಲಿ ಸೈನ್ ಹಾಕ್ಬಿಡ್ತೀನಿ, ಇವನ ಹೆಸ್ರು ಬರ್ದ್ಬಿಡ್ತೀನಿ. ಸರಿಲ್ಲ, ಅವಳು ಈಗ ಬಂದಿಲ್ಲ, ತಿರುಗಿ ನೋಡಿಲ್ಲ, ನಾವು ಯಾರು ಹೋಗಿಲ್ಲ, ಇದಕ್ಕ ಇಷ್ಟ ಕಾಲೇ ಅವಳಿಗೆ ಉರಿ ಹತ್ಕೊಂಡಿರ್ತದೆ. ಅವಳು ನೋಡಕ್ಕೆ ಹೋಗ್ಬೇಕಾ ಮಗಳು ಅಂತ ಅವಳ.
ಅಯ್ಯೋ ಸುಮ್ನಿರಿ ಬಿತ್ತಮ್ಮ, ಅಯ್ಯೋ ಸುಮ್ಕಿರಿ ನೀವು ಬಿತ್ತಮ್ಮ, ಹಂಗ ಅನ್ಬೇಡಿ ಸುಮ್ಕಿರಿ ಆಯ್ತು. ಅಯ್ಯೋ ಒಂದು ಮಾತು ಬರ್ತದೆ ಹೋಯ್ತದೆ, ಏನೋ ತಿಳುವಳಿಕೆ ಕಮ್ಮಿ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸುಮ್ಮನೆ ಮಾತಾಡ್ಕೊಂಡು ಕತೆ ಹರ್ಸ್ಕೊಂಡು ಬರ್ಲಿ, ಮನೆ ಮಗಳು ಬರ್ಬೇಡ ಅನ್ನಕ್ಕಾಯ್ಕಿಲ್ಲ. ಬತ್ತಾ ಓತಾ ಚೆನ್ನಾಗಿರ್ಲಿ ಮೊದ್ಲಂಗೆ. ಸುಮ್ಮನಿರಿ ನೀವು ಯಾಕೋ ಕಟ್ ಮಾಡಬೇಡಿ. ಅಯ್ಯೋ ಏನೋ ತಿಳುವಳಿಕೆ ಕಮ್ಮಿ, ಈಗ ಮಕ್ಕಳು ಎತ್ಬಿಡ್ತವೆ ಅಂದ್ಬಿಟ್ಟು ತಿಕ್ಕ ಕೂದಾಕತ್ತದ.
ಹಂಗೆ ನಮ್ಮ ಮಕ್ಕಳು ತಪ್ಪು ಮಾಡ್ಬಿಟ್ಟು ಅಂದ್ಬಿಟ್ಟು ನಾವು ಅವ್ರನ್ನ ಕಡೆಗಣಿಸ್ಬಿಡಕ್ಕಾಗದ? ಸುಮ್ನಿರಿ, ಆಯ್ತು, ಏನು ಮಾಡಕ್ಕಾಗಿಲ್ಲ. ಬರ್ಲಿ ಓಲಿ, ಅವಳಿಗೆ ಅಪ್ಪನ ಮನೆ ಅಂತ ಆಸೆ ಇರಕ್ಕಿಲ್ವಾ?
ಯಾವ ಆಸೆ ಬಿತ್ತಮ್ಮ, ಯಾವ ಆಸೆ ಅಂತ ಸತ್ತೋದ್ಲು ಅವತ್ತೆಯ. ನಾನು ಯಾವಾಗ ವೃದ್ಧಾಶ್ರಮ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಲು ಅವತ್ತೇ ಸತ್ತೋದ್ಲು. ಯಾರು ಹೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ, ನನ್ನ ಮನೆ ಬಾಗಿಲಿಗೆ ಅವಳು ಬುರ ಕೂಡ್ದು ಅಂದ್ಮೇಲೆ ಬುರ ಕೂಡ್ದು ಅಷ್ಟೇ. ಅದಕ್ಕೆ ನಾನು ಹೇಳ್ತಾ ಇರೋದು, ನನ್ನ ಮಗನಿಗೆ ನಾನು ಮಿ- ಏನು ಮಾಡಿಲ್ಲ ಬಿತ್ತಮ್ಮ. ಬರೋ ದುಡ್ಡ ಹತ್ತು ಸಾವಿರ ಹದಿನೈದು ಸಾವಿರ ಬಂದ್ರು ನಾನು ಮನೆಗೆ ಮೂರು ಸಾವಿರ ನಾಲ್ಕು ಸಾವಿರ ಖರ್ಚು ಮಾಡ್ತಿದ್ದೆ. ಏನು ಉಣ್ಬಾರ್ದು ಅನ್ಕೋತಿದ್ದಿಲ್ಲ. ಇಲ್ಲಿ ಬಾಕಿದೆಲ್ಲ ಆ ತೊಡಗಲಿಗೆ ಕೊಟ್ಟಿರೋದು, ಇನ್ಯಾರು ಕೊಟ್ಟಿದ್ದೆ ನಾನು ತಗೊಂಡೋಗಿ ಎಲ್ಲನೂ ಅವಳಿಗೆ ಕೊಟ್ಟಿರೋದು. ಯಾ ಎಲ್ಲನೂ ತಗೊಂಡೋಗಿ ಅವಳಿಗೆ ಕೊಟ್ಟಿರೋದು ನಾನು, ಇನ್ಯಾರು ಕೊಡಕ್ಕೆ ಹೋಗಿದೆ? ಕೊಟ್ಟಿದ್ಕೆ ಇವತ್ತು ಮಾಡ್ದಲ್ಲ ನನ್ನ ಸರಿಯಾಗಿ ಸರಿಯಾಗಿ ಬುದ್ಧಿ ಕಲ್ಸುದಲ್ಲ ಅಪ್ಪನ ಗುರ್ತು ಮಗಳು ನನಗೆ. ಇರ್ಲಿ ಇರ್ಲಿ, ಯಾಕೆ ಸುಮ್ಮನೆ ಮಾತು ಕಲಿಸ್ತೀನಿ ಅವಳಿಗೆ. ಅವಳು ಕಲಿಸ್ಬೇಕು ಕತೆ, ಅವಳನ್ನ ಹತ್ರ ನಾವು ಸೇರ್ಸ್ಕೊಳಕಿಲ್ಲ. ಅವಳಿಗೆ ಕೊಡವ ಏನು ಇಲ್ವ, ಗೊತ್ತು ಕೆಟ್ಟೋಗಿರತ್ತ ಕೊಟ್ಟಿದವ ಎಲ್ಲ ಬದುಕು ಬಾಳೆ ಎಲ್ಲ ಬೇಕಾದಂಗೆ ಬಿದ್ದದಲ್ಲ. ನನ್ನ ಮಗನ್ಗೆ ಏನಿದ್ದದು ಬರೀತೀನಿ ನನ್ನ ಮಗನಿಗೆ. ಅದಕ್ಕೆ ರೆಡಿ ಮಾಡಿಸ್ಲಾ ಅಂತ ಇನ್ನೊಂದು ಮಾತು ಕೇಳ್ಕೊತೀನಿ. ಮಾದೇವನ್ನ ಮಾಡ್ಸು ಮಾಡಿಸ್ಬೋದು, ಮಾಡಿಸ್ತವ್ರೆ ಬೇಕಾದ್ರೆ ಒಂದು ಹತ್ತಲ್ದ್ರೆ ಇಪ್ಪತ್ತು ಸಾವಿರ ಖರ್ಚಾಲಿ ಯಾರ ಕೈಲಾರಿಯ ಕೊಟ್ಬಿಟ್ಟು ನಾನು ರೆಡಿ ಮಾಡಿಸ್ತೀನಿ. ಮಾಡಿಸ್ಬಿಟ್ಟು ನನ್ನ ಮಗನ ಹೆಸರು ಬರೀಬೇಕು ನಾನು, ನಂಗೆ ಸಮಾಧಾನ ಆಗಬೇಕು. ಅಲ್ಲಿಗಂಟು ಸಮಾಧಾನ ಆಯ್ಕಿಲ್ಲ. ಇವನು ಇವತ್ತು ಅರ್ಧ ಎಕರೆಗೆ ಒತ್ತು ಒತ್ತುವರಿ ಜೀವ ಮಾಡ್ಕೊಂಡಿದ್ದೀರಿ, ಆಮೇಲಿಂದ ಹೆಚ್ಚಾಗಿ ನಿಂತವ ಅದೇ ಅನ್ಕೊಂಡು ನಮ್ಮ ಬಾವ ಈಗಲೇ ಹಿಂಗೆ ಕಿರಿಕಿರಿ ಮಾಡೋನು. ನಾಳೆ ದಿವಸಕ್ಕೆ ಇವ್ನು ತಲೆಗೆಡ್ಸ್ಕೊಳಕಿಲ್ಲ. ನಮ್ಮ ಸುಬ್ಬ ಜವಾಬ್ದಾರಿಯಾಗಿ ಖಾತೆ ಮಾಡಿಸ್ಕೋಬೇಕು, ಅದು ಮಾಡಿಸ್ಕೋಬೇಕು, ಇದು ಮಾಡಿಸ್ಕೋಬೇಕು ಅನ್ನೋದು ಜವಾಬ್ದಾರಿ ಇಲ್ಲ ಇವನಿಗೆ. ನಾನು ಎಲ್ಲ ಇದು ಮಾಡ್ಬಿಟ್ಟು ನೆಮ್ಮದಿಯಾಗಿ ಅವ್ನಿಗೆ ರೆಡಿ ಮಾಡ್ಬಿಟ್ರೆ ಸರಿಯಾಗೋದು ಎಲ್ಲವ. ನನ್ಗೆ ಅವ್ನಿಗೆ ಬರೇ ಗಂಟೆ ಸಮಾಧಾನ ಇಲ್ಲಕ್ಕ ಸುಮ್ಕಿರಿ ಬರೀ ನಿಮಗ ಅವ್ನಿಗೆ ಅವನದು ಅಂತ ಬೇಡವಾ? ಬರೀ ಆಯ್ತು, ಬರ್ಲಿ ಬರ್ಲಿ ಸುಮ್ಕಿರಕ್ಕ, ಬರ್ಲಿ ಮಾದೇವ. ಎಲ್ಲ ಪತ್ರ ಗಿತ್ರ ರೆಡಿ ಮಾಡಿಸ್ಕಲ್ಲ ಮಗ, ಬರ್ಕೊಡ್ತೀನಿ ಅಪ್ಪನ ಹೆಸ್ರಿಗೆ ಅಂತೀನಿ. ಅದು ಏನಂತ ಕೇಳಕೈತೆ ಆಮೇಲೆ. ಆ ನನ್ನ ಮಗ ಏನು ಮುನ್ಸ್ಕೊಡಕ್ಕೆ ಕೆಲವ ಹೋಗು ಏನಾರು ಮಾಡ್ಕೋಗು ಏನಾರು ಮಾಡ್ಕೋಗು ಅಂತದೆ. ಏನು ಮಾಡೋದು? ಬರ್ಲಿ, ನಾನೇ ಮಾತಾಡ್ತೀನಿ. ಬರ್ಲಿ, ಹಂಗೆ ಹಣ್ಣು ಕುಣಿಸ್ಬಿಟ್ಟು ಮಾತಾಡು. ಹಿಂಗೆ ಹಿಂಗೆ ಬಂದಿತ್ತು ಬಯ್ಯ, ಹಿಂಗೆ ಬಂದು ಹಿಂಗೆ ಅಂತವನೆ ಕಣಪ್ಪ. ಅದಕ್ಕೆ ಈಗಲೇ ಎಲ್ಲನೂ ಮಿಠ ಮಾಡಿ ರೆಡಿ ಮಾಡ್ಕೊಂಬಿಡಿ, ಅಪ್ಪನ ಹೆಸ್ರು ಖಾತೆ ಮಾಡಿಸ್ಕೊಬಿಡಿ ಅಂತ ಏಳನೇ ಕುಣಿಸ್ಕೊಂಡು ಎಲ್ಲ ಅರ್ಥ ಆಗಂಗೆ ಬಾರ್ದ ಬಿಡ್ಬೇಕನಕ. ನನ್ನ ಮಗನಿಗೆ ಬರೆಯ ಗಂಟ ನಂಗೆ ಸಮಾಧಾನ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.